ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಕೊರಟಗೆರೆ ತಾಲೂಕಲ್ಲಿದ್ದೀನಿ. 60 ಅಡಿಗೆ ನೀರು ಸ್ಟಾರ್ಟ್ ಆಗೈತೆ ನೋಡಿ. ನಾನೇ ಮಾಡಿದ ಪಾಯಿಂಟು 60 ಅಡಿಗೆ ಸ್ಟಾರ್ಟ್ ಆಗೈತೆ ನೀರು. ಒಂದು ಅರ್ಧ ಇಂಚಿ 1 ಇಂಚಿ ನೀರು ಬರ್ತಾಯಿತ್ತು. ಚೆನ್ನಾಗಿ ನೀರು ಸಿಕ್ಕೈತೆ. ಯೋಗ ಪುರುಷರು ಅನ್ನೋದು ಅದಕ್ಕೆ. ಯಾರ ನೀವು ಇದ್ರೆ ನನಗೆ ಕರೆ ಮಾಡಿ, ಪಾಯಿಂಟ್ ಮಾಡಿಕೊಡ್ತೀನಿ ವೀಕ್ಷಕರೇ. ಚೆನ್ನಾಗಿ ನೀರು ಸಿಕ್ಕೈತೆ. ಹಾಯ್ ಗೈಸ್, ನಮಸ್ಕಾರ ವೀಕ್ಷಕರೇ. ನಾನು ಇವತ್ತು ಕೊರಟಗೆರೆ ತಾಲೂಕು KG Bevanahalli ಅಂತ ಒಜ್ಜಂಗುಡ್ಕೆ ಪೋಸ್ಟ್ ಇದೆ, ಒಜ್ಜಂಗುಡ್ಕೆ ಪೋಸ್ಟ್ ಏನೋ ಇದೆ ಅಂದರೆ ಬೇವನಹಳ್ಳಿ, KG Bevanahalli ಹತ್ರ ಒಬ್ರಿಗೆ ಪಾಯಿಂಟ್ ಮಾಡಿಕೊಟ್ಟಿದ್ದೆ. ಅದಕ್ಕೋಸ್ಕರ ಬಂದಿದ್ದೆ. ಇವತ್ತು ಪಾಯಿಂಟ್ ಚೆಕ್ ಮಾಡಿ ಹಾಕಿಸ್ತಾ ಇದ್ದೀವಿ. 6 ಇಂಚಿ ನೀರು ಸಿಕ್ಕೈತೆ ನೋಡಿ ಸ್ನೇಹಿತರೆ. ಕೊರೆಯೋಕ್ಕಾಗಲ್ಲ ಅಂತ ಅವರೇ ಎಲ್ಲ. ನಿಮಗೂ ಯಾರಿಗನ್ ಪಾಯಿಂಟ್ ಬೇಕು ಅಂದರೆ ನನಗೆ ಕರೆ ಮಾಡಿ ಹೇಳಿ, ನಾನು ಪಾಯಿಂಟ್ ಮಾಡೋದಕ್ಕೆ ಬರ್ತೀನಿ ಸ್ನೇಹಿತರೆ. ತುಂಬ ನೋಡಿ ಈ ಥರ ನೀರು ಬರ್ತೈತೆ ಸ್ನೇಹಿತರೆ. 6 ಇಂಚಿ ನೀರು ಬಿದ್ದೈತೆ ಅಂತ ಅಲ್ಲಿ ಇರುವಂಥ ಜನಗಳು ಹೇಳ್ತಾವ್ರೆ. ಈ ಥರ ನೀರು ಎಲ್ಲಿ ಸಿಕ್ಕಿಲ್ಲ ಅಂತವ್ರೆ. ನಿಮಗೂ ಪಾಯಿಂಟ್ ಬೇಕು ಅಂದರೆ ನನಗೆ ಕರೆ ಮಾಡಿ. ಆದರೆ ವೀಡಿಯೋ ಮಾಡಿ ಅಂದರೆ ಯಾರೂ ಮಾಡ್ತಿರ್ಲಿಲ್ಲ, ನನಗೆ ಬರಲ್ಲ ಅಂಬೋರು. ಅದಕ್ಕೋಸ್ಕರ ನಾನು ನಿಮ್ಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರೇ ಆಗಲಿ ಬೋರ್ ಹಾಕ್ಸ್ಬೇಕು ಅಂದರೆ ನನಗೆ ಕರೆ ಮಾಡಿ. ನನ್ನ ಮೊಬೈಲ್ ನಂಬರು ಎಲ್ಲ ಹಾಕ್ತೀನಿ, ನನಗೆ ಫೋನ್ ಮಾಡಿ ಹೇಳಿ. ಅಂದರೆ ವೀಕ್ಷಕರೇ, ಭಾಳ ತುಂಬ ದೊಡ್ಡ ಮಟ್ಟದಲ್ಲಿ ನೀರು ಸಿಕ್ಕೈತೆ, 6 ಇಂಚು ನೀರು ಸಿಕ್ಕೈತೆ. ಸುಮಾರು ಆ ಊರ ಹತ್ರ ಸುತ್ತಮುತ್ತ ಒಂದು 20 ಪಾಯಿಂಟ್ ಹೊಡೆಸ್ಕೊಟ್ಟಿದ್ದೀನಿ. ಎಲ್ಲ ನೀರುಗಳಿಗೂ ಇದೇ ಥರ ಬಂದಿದೆ. ಅಂದರೆ ಇವ್ರಿಗೂ ಸಾಕಷ್ಟು ನೀರಾಗಿದೆ. 595 ಅಡಿಗೆ ಇಂದ 3 ಅಡಿ ಗ್ಯಾಪ್ ಬಿದ್ದೈತೆ. 598 ಅಡಿಗೆ ಲಾಸ್ಟ್ ಮಾಡಿದ್ದಾರೆ ವೀಕ್ಷಕರೇ. ಯಾರಿಗಾನ ಕಾಲ್ ಮಾಡಿ ನಿಮಗೆ ಬೋರ್ ಪಾಯಿಂಟ್ ಬೇಕು ಅಂದರೆ ನಾನು ಹಾಕಿಸ್ಕೊಡ್ತೀನಿ. ಬಂದು ಪಾಯಿಂಟ್ ಮಾಡಿ ಎಲ್ಲ ಆಗಲಿ ಒಳ್ಳೆ ಜಾಗ ಆಯ್ಕೆ ಮಾಡಿ ನಿಮಗೂ ಮಾಡಿಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿಮಗೆ ಏನನ್ ಡೌಟ್ ಇದ್ದರೆ ಅವ್ರ ನಂಬರು ಹಾಕ್ತೀನಿ. ಯಾರು ಪಾಯಿಂಟ್ ಮಾಡಿದ್ದು ಅಂತ ಕೇಳಿ ನೋಡಿ. ನನ್ನ ಹೆಸ್ರು ಹೇಳಿದ್ರೆ ನೀವು ಮಾಡಿಸಿ, ಇಲ್ಲಾಂದರೆ ಮಾಡಿಸ್ಬೇಡಿ. ಧರ್ಮಸ್ಥಳದ ಮಂಜುನಾಥನ ಮೇಲೆ ಹೇಳ್ತಾ ಇದ್ದೀನಿ, ನಾನು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಒಳ್ಳೊಳ್ಳೆ ಪಾಯಿಂಟ್ಗಳು ಕೊಟ್ಟಿದ್ದೆ, ಒಳ್ಳೊಳ್ಳೆ ಪಾಯಿಂಟ್ ನೀರು ಸಿಕ್ಕವೆ. ರೈತರನ್ನ ಆ ಕೊರಟಗೆರೆ ತಾಲೂಕಿನಲ್ಲಿ ಹೋದರೆ ನನ್ನ ಜನಗಳು ದೇವ್ರ ಥರ ಟ್ರೀಟ್ ಮಾಡ್ತಾರೆ. ಯಾಕಂದರೆ ಅಲ್ಲಿ ಅನಾಥರಿಗೂ ಎಲ್ಲಕ್ಕೂ ಒಳ್ಳೆ ಇದಾಗೈತೆ, ತುಂಬ ಒಳ್ಳೇದಾಗೈತೆ.
ತುಂಬ ಒಳ್ಳೇದಾಗೈತೆ ಜನಕ್ಕೆ. ಸುಮಾರು ಒಂದು 20 ಪಾಯಿಂಟ್ ಒಡೆಸ್ಕೊಟ್ಟಿದ್ದೀನಿ. ಆ ಊರ ಹತ್ರ ಕರ್ಕೊಂಡು ಹೋಗ್ತೀನಿ, ಎಲ್ಲರನ್ನೂ ಕೇಳ್ಕೊಳ್ಳಿ ನಿಮಗೆ ಡೌಟ್ ಇದ್ದರೆ. ಆದರೆ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನಲ್ಲಿ KG Bevanahalli ಅಂತ ಒಬ್ಬ ರೈತ, ಅವರ ಅಣ್ಣ ತಮ್ಮಗಳಿಗೆ 3 ಹಾಕ್ಸಿದೀವಿ ನಾವೇನೆ. ಮೂವರಿಗಿಂತ ಇಬ್ರಿಗಿಂತ ಇವರು ತಮ್ಮನಿಗೆ ಜಾಸ್ತಿ ಸಿಕ್ಕೈತೆ ಸ್ನೇಹಿತರೆ. ಸಖತ್ ನೀರು ಸಿಕ್ಕೈತೆ, ಸಾಕಷ್ಟು ನೀರು ಸಿಕ್ಬಿಟ್ಟೈತೆ ಬಿಡಿ. ಈ ಥರ ನೀರು ಸಿಕ್ಕಿಲ್ಲ ನಾನು ಲೈಫಲ್ಲಿ ಎಂದೂ ನೋಡಿಲ್ಲ ಅಂಥ ನೀರು ಸಿಕ್ಕೈತೆ ಸ್ನೇಹಿತರೆ. ಕೊರಟಗೆರೆ ತಾಲೂಕು KG Bevanahalli ಅಂತ. ಅದಕ್ಕೆ ನಿಮಗೂ ಯಾರನ್ನ ಬೇಕು ಅಂದರೆ ನನ್ನ ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಯಾರೇ ವೀಕ್ಷಕರು ಇರಲಿ ಕಾಲ್ ಮಾಡ್ತೀನಿ. ಇದು ಅತಿ ಹೆಚ್ಚಾಗಿ ಶೇರ್ ಮಾಡಿರಿ ಸ್ನೇಹಿತರೆ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ಬೇಕಾಗಲಿ ಬೆಂಗಳೂರಾಗಿರಲಿ, ಮೈಸೂರಾಗಿರಲಿ, ತುಮಕೂರಾಗಿರಲಿ, ಎಲ್ಲ ಕಡೆನೂ ಅಲ್ಲಿ ಹಾಕ್ಕೊಟ್ಟಿದ್ದೀನಿ. ಕೇಳಿ ನೋಡಿ ಅವರು ಅಂದರೆ ಅಷ್ಟು ಚೆನ್ನಾಗಿ ಬರ್ತೈತೆ ನೀರು ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.